ಎಲ್ರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ನಮ್ಮನೇಲಿ ರಾಯರ ಪೂಜೆನ ಹೇಗೆ ಮಾಡಿದ್ದೆ ಒಂದು ಗುರುವಾರ ಅಂತ ನಾನು ನಿಮ್ಗೆ ತೋರಿಸ್ತಿದ್ದೀನಿ. ಪೂರ್ತಿ ಡೀಟೇಲ್ಡಾಗಿ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಈ ವಿಡಿಯೋನ. ಬಟ್ ಆದರೂ ಕೂಡ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಎಲ್ಲರೂ ನೋಡಿ. ಏನಿಲ್ಲ, ಎಂದಿನಂತೆ ಬೆಳಗ್ಗೆ ನಾಲ್ಕು ಗಂಟೆಗೆ ತುಂಬ ಅಂದರೆ ಜಲ್ದಿ ಎದ್ದೆ. ಎದ್ಬಿಟ್ಟು ರಾಯರಿಗೆ ಎಂದಿನಂತೆ ಅಭಿಷೇಕ ಅಲಂಕಾರಗಳು ಮಾಡಬೇಕಿದ್ದಿದ್ರಿಂದ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ತದನಂತರದಲ್ಲಿ ರಾಯರಿಗೆ ಅಭಿಷೇಕಕ್ಕೆ ಜೋಡಿಸ್ಕೊಂಡೆ. ಅಭಿಷೇಕಕ್ಕೆ ಬಂದುಬಿಟ್ಟು ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಿದ್ದೀನಿ, ಈ ವಿಡಿಯೋದಲ್ಲೂ ಹೇಳ್ತೀನಿ, ರಾಯರ ಬೃಂದಾವನಕ್ಕಾಗಲಿ ವಿಗ್ರಹಕ್ಕಾಗಲಿ ಗಂಡು ಮಕ್ಕಳೇ ಅಭಿಷೇಕ ಮಾಡಬೇಕು, ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಮಾಡೋಂಗಿಲ್ಲ. ಇನ್ ಕೇಸ್ ವಿಗ್ರಹ ಇಟ್ಕೊಂಡಿದ್ದವರು ನಮ್ಮ ಕೈಲಿ ಅಭಿಷೇಕ ಮಾಡೋಕ್ಕಾಗಲ್ಲ ಅಂತ ಅಂದರೆ ನಾರ್ಮಲಿ ತೊಳೆಯೋ ತೊಳಿಬೋದು, ಬಟ್ ಹುಣ್ಸೆ ಹಣ್ಣಲ್ಲಿ ತೊಳೆದ್ರೆ ತುಂಬ ಉತ್ತಮ. ಸೊ ಕೆಮಿಕಲ್ಸ್ ಎಲ್ಲ ಇರುತ್ತಲ್ವ, ಹಾಗಾಗಿ ಬೇಡ ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ಅಭಿಷೇಕಕ್ಕೆಲ್ಲ ಜೋಡಿಸ್ಕೊಂಡಾದಮೇಲೆ ಫೋಟೋಗೆ ಎಲ್ಲ ಗಂಧ ಎಲ್ಲ ಇಟ್ಕೊಂಡು ಒಣಗೋಗ್ಬಿಟ್ಟಿದ್ದೆ. ಯಾಕೆಂತಂದರೆ ಹೂವು ಏರಿಸ್ಬೇಕಾದ್ರೆ ಎಲ್ಲ ಮತ್ತೆ ಹಾಳಾಗೋಗ್ಬಿಡುತ್ತೆ ಅಂತ. ಇನ್ನೇನು ಅಭಿಷೇಕನ ಸ್ಟಾರ್ಟ್ ಮಾಡಿದೆ ನಾನು. ರಾಯರಿಗೆ ಅಭಿಷೇಕ ಮಾಡಬೇಕಾದ್ರೆ ಮೊದಲು ನೀವು ಏನನ್ನು ಅಂದ್ಕೊಂಡು ರಾಯರ ಪೂಜೆ ಮಾಡ್ತಿದ್ದೀರೋ ಅದನ್ನು ಸಂಕಲ್ಪ ಮಾಡಿಕೊಂಡು ರಾಯರಿಗೆ ಅಕ್ಷತೆ ಕಾಳನ್ನು ಹಾಕಿಬಿಟ್ಟು ರಾಯರೇ ನಮ್ಮ ಮನೆಗೆ ಬನ್ನಿ ಅಂತ ನೀವು ಕರಿಬೇಕು. ಕೆಲವೊಬ್ರು ಎಷ್ಟೊಂದು ಜನ ನನಗೆ ಕೇಳ್ತಿದ್ದೀರ, ರಾಯರು ನಮ್ಮ ಮನೆಗೆ ಹೂ ಪ್ರಸಾದ ಕೊಡ್ತಿಲ್ಲ, ನಾನು ಮಾಡಿರೋ ಪೂಜೆ ಅವರು ಒಪ್ಪಿದಾರೋ ಇಲ್ಲೋ ನಾನು ಮಾಡಿರೋ ಪೂಜೆನ ಅಂತ ಎಲ್ಲ ಕೇಳ್ತಿರ್ತೀರ. ನೋಡಿ, ನೀವು ಎಲ್ಲಿವರೆಗೂ ರಾಯರನ್ನ ಮನಸಾರೆ ಕರಿಯಲ್ವೋ ಅವ್ರು ಅಲ್ಲಿವರೆಗೂ ಬರಲ್ಲ. ರಾಯರಿಗೆ ಶುದ್ಧ ಭಕ್ತಿ ಅನ್ನೋದು ತುಂಬಾ ಇಷ್ಟಪಡ್ತಾರೆ ಅವರು. ಅದು ಬಿಟ್ಬಿಟ್ಟು ಆಡಂಬರದ ಪೂಜೆ ಮಾಡಿದರೆ ಅವ್ರು ಬಂದುಬಿಡ್ತಾರೆ ನಮ್ಮ ಮನೆಗೆ ಅಂತ ಎಲ್ಲ ಅಂದ್ಕೊಂಡಿರೋದು ನಮ್ಮ ತಪ್ಪಾಗುತ್ತೆ. ರಾಯರು ಶುದ್ಧ ಭಕ್ತಿ ಇದ್ದರೆ ಮಾತ್ರ ತಮ್ಮ ಭಕ್ತರ ಮನೆಗೆ ಬರೋ ಅಂಥದ್ದು. ನೆಕ್ಸ್ಟ್ ಬಂದುಬಿಟ್ಟು ತುಂಬ ಜನ ಕೇಳ್ತಿದ್ದೀರ ನನಗೆ ಹೂ ಪ್ರಸಾದ ಕೇಳಿ ಕೇಳಿ ಅಂತ. ನೋಡಿ, ನಾನು ಈಗ ಆಲ್ರೆಡಿ ಹಳೆಯ ವೀಡಿಯೋದಲ್ಲಿ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ರಾಯರು ಎಲ್ಲರ ಮನೇಲೂ ಕೂಡ ಹೂ ಪ್ರಸಾದನ ಕೊಡ್ತಾರೆ, ಶುದ್ಧ ಭಕ್ತಿಯಿಂದ ನಿಷ್ಠೆಯಿಂದ ಪೂಜೆ ಮಾಡಿದ್ದೆ ಆದರೆ. ಬಟ್ ಆದರೂ ಕೆಲವೊಬ್ಬರು ಮನೇಲಿ ಆಗ್ತಿಲ್ಲ ಅನ್ನೋರು, ನಾನು ಕಾರಣಾಂತರಗಳಿಂದ ಹೂ ಪ್ರಸಾದನ ಕೇಳೋದಕ್ಕೆ ಆಗಲ್ಲ. ಯಾಕೆಂತ ಅಂದರೆ ನಮ್ಮ ಮನೇಲಿರುವಂಥದ್ದು ಪುಟ್ಟ ಫೋಟೋ, ದೊಡ್ಡ ಫೋಟೋ ಇದ್ದಿದ್ದರೆ ಸ್ವಲ್ಪ ಎಲ್ಲ ಕ್ಯಾಮ್ರಾ ಮುಂದೆ ತಂದು ಮಾಡ್ಬೋದಿತ್ತು. ಬಟ್ ಪುಟ್ಟ ಫೋಟೋ ಇರೋದ್ರಿಂದ ಹೂ ಪ್ರಸಾದ ಕೊಡಲ್ಲ ಅಂತ ಅನ್ನಲ್ಲ, ಕೊಡ್ತಾರೆ. ಬಟ್ ಆದರೆ ಕೇಳೋದಕ್ಕೆ ಸ್ವಲ್ಪ ಸರಿ ಹೋಗದೆ ಎಲ್ಲ ಇರೋ ಕಾರಣ ರಾಯರು ದೊಡ್ಡ ಫೋಟೋನ ತಗೊಳ್ಳೋವಂಥ ಅವಶ್ಯ ದೊಡ್ಡ ಫೋಟೋ ತಗೊಳ್ಳೋವಂಥ ಅವಕಾಶನ ನನಗೆ ಯಾವಾಗ ಕಲ್ಪಿಸ್ಕೊಡ್ತಾರೋ ನೋಡೋಣ. ಸೊ ಅಭಿಷೇಕ ಎಲ್ಲ ಆಯಿತು. ಅಭಿಷೇಕ ಎಲ್ಲ ಆದಮೇಲೆ ತುಳಸಿಯನ್ನು ತೊಗೊಂಬಂದು ತುಳಸಿನ ತೊಗೊಂಬಂದು ರಾಯರ ಫೋಟೋಗೆ ಆಗಲಿ ವಿಗ್ರಹಕ್ಕಾಗಲಿ ಎಲ್ಲ ತುಳಸಿಗಳನ್ನು ಜೋಡಿಸ್ಬಿಟ್ಟು ಒಂದಿಬ್ಬರು ಜನ ಹೂ ಪ್ರಸಾದ ಕೇಳೋಕೆ ಹೇಳಿದರು. ಸೊ ಕೇಳಿದ್ದೆ, ಅವ್ರಿಗೂ ಎಲ್ಲ ರಾಯರು ತುಂಬ ಚೆನ್ನಾಗಿ ಹೂ ಪ್ರಸಾದ ಕೊಟ್ಟಿದ್ದಾರೆ. ನೀವು ವಿಡಿಯೋನ ಕೊನೆಯವರೆಗೂ ನೋಡಿದ್ರೆ ರಾಯರು ನಮ್ಮ ಮನೇಲಿ ಇವತ್ತೆಷ್ಟು ಬಾರಿ ಹೂ ಪ್ರಸಾದ ಕೊಟ್ಟಿದ್ದಾರೆ ಅಂತ ನೀವು ತಿಳ್ಕೊಬೋದು. ನಾವು ಕೇಳಿದಾಗಲೆಲ್ಲ ಅವ್ರು ಇಲ್ಲ ಅಂತ ಅನ್ನೋದೇ ಇಲ್ಲ, ಖಂಡಿತ ಒಂದಲ್ಲ ಒಂದು ಹೂ ಕೊಡೋದ್ರ ಮುಖಾಂತರ ಅವ್ರಿಗೆ ಅವರು ನಮಗೆ ಸೂಚನೆನ ಕೊಡ್ತಾರೆ. ಹಾಗಾಗಿ ಈ ವಿಡಿಯೋನ ಪೂರ್ತಿವರೆಗೂ ನೋಡಿದ್ರೆ ರಾಯರು ಯಾವಾಗ ಯಾವಾಗ ಹೂ ಪ್ರಸಾದ ಕೊಟ್ಟಿದ್ದಾರೆ ಅನ್ನೋ ಶಾರ್ಟ್ ಶಾರ್ಟ್ ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ದಯವಿಟ್ಟು ಎಲ್ಲರೂ ನೋಡಿ. ಎಲ್ಲರೂ ನೋಡಿ ಅಂತ ಯಾಕೆ ಹೇಳ್ತಿದ್ದೀನಿ ಅಂತ ಅಂದರೆ ರಾಯರ ಮಹಿಮೆ ಎಂಥದ್ದು ಅಂತ ನಿಮಗೆ ತಿಳ್ಕೊಳ್ಳೋದಕ್ಕೆ. ಯಾಕೆಂತಂದರೆ ಎಷ್ಟೊಂದು ಜನ ಹೂ ಪ್ರಸಾದನ ನಂಬಲ್ಲ, ರಾಯರ ಒಂದು ಹೂ ಪ್ರಸಾದನೇ ಎಲ್ಲರಿಗೂ ನಂಬಿಕೆ. ಆಗೋಸ್ಕರ ಒಂದಿಬ್ಬರು ಮೂರು ಜನ ಕೇಳಿದರು ಮನೆ ಹತ್ರನೇ, ಅವ್ರಿಗೆ ಮಾತ್ರ ಕೇಳಿದ್ದೆ. ನೋಡೋಣ, ನಿಮ್ಮ ಕಮೆಂಟ್ಸನ್ನೆಲ್ಲ ನಾನು ಓದ್ತಾ ಇರ್ತೀನಿ, ರಾಯರ ಹತ್ರ ಹೇಳ್ತಾ ಇರ್ತೀನಿ. ಬಟ್ ಆದರೆ ಸಪ್ರೇಟಾಗಿ ನಿಮಗೋಸ್ಕರ ಹೂ ಪ್ರಸಾದನ ಕೇಳೋಕ್ಕಾಗ್ತಿರಲ್ಲ. ಈ ಚಾನಲಲ್ಲಿ ಕಮೆಂಟ್ ಮಾಡೋ ಪ್ರತಿಯೊಬ್ಬರು ಕಮೆಂಟ್ಸ್ನ ಕೂಡ ನಾನು ಓದ್ತೀನಿ, ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಈಗ ನಾನು ಇನ್ನೂ ಸ್ವಲ್ಪ ಕ್ವಶನ್ಸ್ನ ಕೇಳಿದ್ದೀರಾ, ಯೂಟ್ಯೂಬ್ ಚಾನಲಲ್ಲಾಗಲಿ ಅಥವಾ ಹೊರಗಡೆನೇ ಆಗಲಿ ಸಿಕ್ಕಾಗ ತುಂಬ ಜನ ಕ್ವಶನ್ಸ್ ಕೇಳಿದ್ದೀರಾ. ಹಾಗಾಗಿ ಕ್ವಶನ್ಸಿಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಆನ್ಸರ್ ಮಾಡಿಬಿಟ್ಟು ಆಮೇಲೆ ಈ ವಿಡಿಯೋ ಮಾಡೋದು ಮಾಡೋದಕ್ಕೆ ಕಾರಣ ಏನು ಅಂತ ಹೇಳ್ತೀನಿ. ನೋಡಿ, ಏಕಾದಶಿ ದಿವಸ ಉಪವಾಸ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ನಾನು ವೀಡಿಯೋದಲ್ಲಿ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಹಣ್ಣಾಗಲಿ ಅಥವಾ ಜ್ಯೂಸ್ಗಳಾಗಲಿ ಕುಡಿಯೋದ್ರ ಮುಖಾಂತರ ಉಪವಾಸ ಮಾಡ್ಬೋದು. ಬಟ್ ತುಂಬ ಕಟ್ನಿಟ್ಟಾಗಿ ಮಾಡಬೇಕು ಅಂತ ಅಂದರೆ ನೀರು ಕೂಡ ಕುಡಿದಲೇ ಇರ್ಬೋದು. ಬಟ್ ಹಣ್ಣು ತುಂಬ ಆಗಲ್ಲ ಅಂತ ಅಂದರೆ ಹಣ್ಣನ್ನು ಎಲ್ಲ ತಿನ್ಕೊಂಡಿರ್ಬೋದು. ಇನ್ನು ಕೆಲವೊಬ್ಬರು ಕಮೆಂಟ್ಸ್ ಹಾಕಿದರೆ ಏನಂತ ಅಂದರೆ, ರಾಯರಿಗೆ ನಾವು ಪೂಜೆನೂ ಮಾಡೋದಕ್ಕಾಗಲ್ಲ, ಹಾಗೆ ಏಕಾದಶಿ ಉಪವಾಸನೂ ಕೂಡ ಮಾಡೋಕ್ಕಾಗಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀವಿ, ಆದರೂ ನಮಗೆ ಒಂದು ಸ್ವಲ್ಪ ಕೇಳ್ಕೊಳ್ಳಿ ನೀವೇ ಅಂತ ಹೇಳ್ತೀರಾ. ನೋಡಿ, ಇದಕ್ಕೆ ನಾನು ಏನು ಹೇಳ್ತೀನಿ ಅಂತ ಅಂದರೆ, ನೀವು ರಾಯರಿಗೋಸ್ಕರ ಸಮಯನ ಕೊಟ್ಟರೆ ಮಾತ್ರ ನಿಮ್ಮ ಏನೇ ಇಷ್ಟಾರ್ಥಗಳಿದ್ರೂ ಸಿದ್ಧ ಆಗೋ ಆಗುವಂಥದ್ದು. ನಿಮ್ಮ ಹೆಸರಲ್ಲಿ ನಾನು ಕೇಳ್ಬೋದು, ಬಟ್ ಆದರೆ ರಾಯರಿಗೆ ನಿಮ್ಮ ಭಕ್ತಿ, ನಿಮ್ಮ ಮೈಂಡ್ ತುಂಬಾ ಬೇಕಾಗಿರುತ್ತಲ್ಲಿ. ಈಗ ಬೇರೆಯವ್ರ ಹೆಸರಲ್ಲಿ ನಾವು ಕೇಳೋದ್ಕಿಂತ ಅವರೇ ಸ್ವತಃ ರಾಯರ ಹತ್ರ ಕೇಳ್ಕೊಳ್ಳೋದ್ರಿಂದ ತುಂಬ ಆದಷ್ಟು ಬೇಗ ಕೆಲಸಗಳು ನೆರವೇರುತ್ತೆ. ಇದು ಭಾಳ ಜನ ಕಮೆಂಟ್ ಹಾಕಿದರೆ ನನಗೆ, ನೋಡಿ ಸ್ವಲ್ಪ ಸುಖ ಬರಬೇಕು ಅಂತ ಅಂದರೆ ನಾವು ಕಷ್ಟ ಪಡಲೇಬೇಕಾಗತ್ತೆ. ಹತ್ತು ನಿಮಿಷ ರಾಯ್ ದಿನದಲ್ಲಿ ಹತ್ತು ನಿಮಿಷ ಹೆಂಗೆಂಗೋ ಖರ್ಚು ಮಾಡುವಂಥ ಹತ್ತು ನಿಮಿಷನ ರಾಯರಿಗೆ ನಾವು ಮುಡುಪಾಗಿಟ್ಟರೆ ನಮ್ಮ ಜೀವನ ಒಳ್ಳೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹೇಳ್ತಿದ್ದೀನಿ, ದಯವಿಟ್ಟು ಯಾರೂ ಪೂಜೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರಾಯರು ನಿಮ್ಮಿಂದ ಏನೂ ಕೇಳಲ್ಲ. ಒಂದು ತುಳಸಿ ದಳ ಬಿಟ್ಟರೆ ನಿಮ್ಮಲ್ಲಿರುವಂಥ ಶುದ್ಧ ಭಕ್ತಿ. ಹಾಗಾಗಿ ಎಷ್ಟೊಂದು ಜನ ಹಾಕಿದ್ದೀರ ನನಗೆ, ನೋಡಿ ಹೆಂಗೆಂಗೋ ವೇಸ್ಟ್ ಮಾಡೋ ಟೈಮ್ನ ನಾವು ರಾಯರಿಗೆ ಕೊಟ್ಟಲ್ಲಿ ನಮ್ಮ ಜೀವನ ಚೆನ್ನಾಗಾಗುತ್ತೆ ಅಂದಮೇಲೆ ಸ್ವಲ್ಪ ರಾಯರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಎಲ್ರಿಗೂ ಹೇಳ್ತೀನಿ, ಈ ಪೂಜೆ ಮಾಡೋಕ್ಕೆ ಆಗಲ್ಲ ಅನ್ನೋರು ಅಟ್ಲೀಸ್ಟು ರಾಯರ ಫೋಟೋ ಮುಂದೆ ಐದು ನಿಮಿಷ ಕುತ್ಕೊಂಡು ನಿಮ್ಮ ಪ್ರಾರ್ಥನೆ ಏನಿದೆ ಡೈಲಿ ಅದನ್ನು ಹೇಳ್ತಾ ಬನ್ನಿ, ರಾಯರು ಖಂಡಿತ ಕೇಳಿಸ್ಕೊತಾರೆ ಅದನ್ನು.
ಸೊ ಫೈನಲಾಗಿ ಇಷ್ಟೇ ಮಾಡೋದಕ್ಕಾಗೋದು, ಏನು ಮಾಡೋಕ್ಕಾಗಲ್ಲ ಅನ್ನೋರು ರಾಯರ ಬಳಿ ಒಂದು ತುಳಸಿ ದಳವನ್ನಿಟ್ಟು ಕೂಡ ಪ್ರಾರ್ಥನೆ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಕೇಳಿದ್ದೀರಾ ತುಂಬ ಜನ ಏನಂತ ಅಂದರೆ, ರಾಯರಿಗೆ ನಾವು ಮಿಸ್ಸಾಗಿ ಏಕಾದಶಿ ದಿವಸ ಹಾಲನ್ನು ನೈವೇದ್ಯಕ್ಕೆ ಇಟ್ಬಿಟ್ವಿ, ಏನೂ ತೊಂದರೆ ಆಗುತ್ತಾ ಅಂತ ಕೇಳಿದ್ದೀರಾ. ನೋಡಿ, ರಾಯರಿಗೆ ಗೊತ್ತಿಲ್ಲದಲೇ ಮಾಡುವಂಥ ತಪ್ಪನ್ನು ರಾಯರು ಕ್ಷಮಿಸ್ತಾರೆ. ನಮ್ಗೆ ಗೊತ್ತಿಲ್ಲದಲೇ ಮಾಡಿರುವಂಥದ್ದನ್ನು ಅವ್ರು ಖಂಡಿತ ಕ್ಷಮಿಸ್ತಾರೆ. ಹಾಗಾಗಿ ಹಾಲಿಟ್ಟಿದ್ದಕ್ಕೆ ಏನಾದರೂ ತೊಂದರೆ ಆಗುತ್ತೇನೋ ಅಂತ ಯಾರೂ ಕೂಡ ಭಯಪಡೋ ಅವಶ್ಯಕತೆ ಇಲ್ಲ. ಬಟ್ ಆದರೆ ಅವತ್ತೊಂದು ದಿವಸ ಇಡ್ದಲೇ ಇರೋದು ಉತ್ತಮ. ಏಕಾದಶಿ ದಿವಸ ಬರೀ ನೀರು ತುಳಸಿ ಬಿಟ್ಟರೆ ಬೇರೆ ಏನೂ ಏರ್ಸಂಗಿಲ್ಲ ರಾಯರಿಗೆ. ಇದ್ರ ಕುರಿತಾಗಿ ವೀಡಿಯೋನ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದವ್ರು ನೋಡ್ಕೊಳ್ಳಿ. ಮತ್ತು ಇನ್ನೊಂದು ಸ್ವಲ್ಪ ಜನ ಕೇಳಿದ್ದೀರಾ, ಕಮೆಂಟ್ ಹಾಕಿದ್ದೀರಾ ರಾಯರು ಹೂ ಪ್ರಸಾದ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ. ನಾನು ಆವಾಗಲೇ ಹೇಳಿದೆ, ರಾಯರು ಒಂದು ದೊಡ್ಡ ಫೋಟೋ ತಗೊಳ್ಳೋಂಥ ಅವಕಾಶ ಕೊಟ್ಟರೆ ಖಂಡಿತ ಕೇಳೋಣ ಮುಂದೆ. ನೆಕ್ಸ್ಟ್ ಬಂದುಬಿಟ್ಟು ಕೇಳಿದ್ದೀರಾ, ಕಾರಣಾಂತರಗಳಿಂದ ಒಂದು ಕೆಲವೊಂದು ಗುರುವಾರದಲ್ಲಿ ನಾನ್ ವೆಜ್ ಮಾಡಲೇಬೇಕಾಗತ್ತೆ ದೇವ್ರ ಹೆಸರಲ್ಲಿ ಅಂತ. ನೋಡಿ, ಅಂಥವ್ರ ಮನೇಲಿ ರಾಯರ ಫೋಟೋ ಇಟ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ನೀವು ಪ್ರತಿ ಗುರುವಾರ ಮಾಡಲಿಲ್ಲ ಅಂತ ಅಂದರೆ ಸಾಕು ರಾಯರಿಗೆ. ಅವತ್ತೊಂದು ದಿವಸ ಮಾಡೋದಾದರೆ ರಾಯರ ಬಳಿ ಅದನ್ನು ಸೋಕೇಸಲ್ಲಿ ಇರೋದು ಉತ್ತಮ. ಬಟ್ ರಾಯರ ಫೋಟೋ ಇಡೋದಕ್ಕೆ ಯಾವುದೇ ಥರದ ರಿಸ್ಟ್ರಿಕ್ಷನ್ ಇಲ್ಲ, ನೀವು ರಾಯರ ಫೋಟೋನ ಇಟ್ಟು ಪೂಜೆ ಮಾಡ್ಬೋದು. ಇನ್ನು ಕೆಲವೊಬ್ಬರು ಕೇಳಿದ್ದೀರಾ, ರಾಯರ ವಿಗ್ರಹ ಕಲರ್ ಇರೋವಂಥ ವಿಗ್ರಹ ಇದೆ ನಮ್ಮ ಮನೇಲಿ, ಅಭಿಷೇಕ ಮಾಡ್ಬೋದಾ ಅಂತ. ನೋಡಿ, ರಾಯರ ಅಭಿಷೇಕನೂ ಕೂಡ ಮುಖ್ಯ, ಹಾಗೆ ಅವ್ರ ವಿಗ್ರಹನೂ ಕೂಡ ಚೆನ್ನಾಗಿರೋದು ಮುಖ್ಯ ಆಗಿರೋದ್ರಿ. ಆ ಪಾಯಿಂಟ್ ಆಫ್ ವ್ಯೂ ಇಂದ ನಾನು ಹೇಳಿ ನಾನೇನು ಹೇಳ್ತೀನಿ ಅಂತಂದರೆ, ವಿಗ್ರಹಕ್ಕೆ ಅಭಿಷೇಕ ಮಾಡ್ಬೋದು, ಜಾಸ್ತಿ ದಿನ ಇರುತ್ತೆ ಅದು, ಬಾಳಿಕೆ ಬರುತ್ತೆ ಅನ್ನೋದಾದರೆ ಅಭಿಷೇಕ ಮಾಡೋದು ಉತ್ತಮ. ಇಲ್ಲ ಅಂತ ಅಂದರೆ ಸುಮ್ಮನೆ ವಿಗ್ರಹ ಹಾಳಾಗೋಗೋದು ಇಲ್ಲ ಕಲರ್ ಹೋಗೋದು ಆಗೋಗ್ಬಿಡುತ್ತೆ. ಹಾಗಾಗಿ ಸಣ್ಣದಾದರೂ ಪರವಾಗಿಲ್ಲ, ಒಂದು ಹಿತ್ತಾಳೆ ವಿಗ್ರಹ ತೊಗೊಂಡ್ರೆ ಚೆನ್ನಾಗೆ. ನೀವು ಅಭಿಷೇಕ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡ್ತೀರಾ ಅನ್ನೋದಾದರೆ ಹಿತ್ತಾಳೆ ವಿಗ್ರಹ ಅಂದರೆ ಮೆಟಲಿಂದ ವಿಗ್ರಹ ಆದ್ರೇ ತುಂಬ ಚೆನ್ನಾಗೆ. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಮೃತ್ತಿಕೆ ಬಗ್ಗೆ ಕೇಳಿದ್ದೀರಾ ಎಷ್ಟೊಂದು ಜನ. ಈಗ ಆಲ್ರೆಡಿ ನಮ್ಮ ಚಾನಲಲ್ಲಿ ಮೃತ್ತಿಕೆ ಬಗ್ಗೆನೂ ಕೂಡ ನಾನು ವೀಡಿಯೋ ಹಾಕಿದ್ದೀನಿ, ಹಾಗಾಗಿ ಆ ವೀಡಿಯೋಗಳನ್ನೆಲ್ಲ ನೋಡಿಕೊಂಡ್ರೆ ಚೆನ್ನಾಗಿ. ಅದ್ರ ಬಗ್ಗೆ ಮತ್ತೆ ಎಕ್ಸ್ಪ್ಲನೇಷನ್ ಏನು ಕೊಡಲ್ಲ, ಬಟ್ ಆ ವೀಡಿಯೋ ಮಾತ್ರ ನಿಮಗೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಾಗೆ ನನ್ನ ಚಾನಲಲ್ಲೂ ಕೂಡ ಸಿಗುತ್ತೆ, ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ರಾಯರ ಪೂಜೆ ಬಗ್ಗೆ ಹೇಳ್ತೀನಿ. ನಮ್ಮ ಮನೆಯಲ್ಲಿ ಒಂದಿಬ್ಬರು ಜನ ಅದೇ ಹೂ ಪ್ರಸಾದ ಕೇಳಿ ಕೇಳಕ್ಕೆ ಹೇಳಿದರು. ರಾಯರು ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದರು ಅವರಿಗೆಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಅದೇ ಪೂಜೆ ಎಲ್ಲ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿ ಹಾಗೆ ಕ ಕೆಲಸಕ್ಕೆ ಹೋ ಕೆಲಸಕ್ಕೆ ಹೋಗೆಲ್ಲ ಬಂದಾದಮೇಲೆ ಸೀದಾ ಸಾಯಂಕಾಲ ಆಗಿ ಆಗಿತ್ತು. ಸಾಯಂಕಾಲ ಮತ್ತೆ ರಾಯರಿಗೆ ಎಲ್ಲ ಹೊಸ್ದಾಗಿ ಸ್ವಲ್ಪ ಹೂವನ್ನು ಇಟ್ಬಿಟ್ಟು ಊದಿನ ಕಡ್ಡಿ ಕರ್ಪೂರ ಆರತಿ ಎಲ್ಲ ಮಾಡಿಬಿಟ್ಟು, ತುಪ್ಪದ ಆರತಿ ಬಗ್ಗೆ ನನಗೆ ತುಂಬ ಜನ ಕೇಳಿದ್ದೀರಾ, ಅದ್ರ ಬಗ್ಗೆ ಒಂದು ಸ್ವಲ್ಪ ನಾನು ಹೇಳ್ತೀನಿ. ನೋಡಿ, ರಾಯರಿಗೆ ತುಪ್ಪದ ಆರತಿ ಅಂದರೆ ತುಂಬಾ ಶ್ರೇಷ್ಠ. ನಿಮ್ಮ ಮನೇಲಿ ತುಪ್ಪ ಕಾಯಿಸಿ ಅಂದರೆ ಮನೇಲೇ ಮಾಡಿರೋ ತುಪ್ಪ ಇತ್ತಂದರೆ ಅದು ಇನ್ನೂ ತುಂಬ ಶ್ರೇಷ್ಠ. ಬಟ್ ಮಾಡೋದಕ್ಕಾಗಲ್ಲ ಕಾರಣಾಂತರಗಳಿಂದ ಅಂತಂದರೆ ಹೊರಗಡೆ ಪ್ಯಾಕೆಟಿಂದ ಸಿಗುತ್ತಲ್ಲ, ಅದು ಅದನ್ನು ಕೂಡ ಹಾಕೇ ನೀವು ರಾಯರಿಗೆ ದೀಪನ ಹಚ್ಬೋದು.
ಇನ್ನು ಕೆಲವೊಬ್ರು ಕೇಳಿದಿರ, ತುಪ್ಪದ ಆರತಿಯನ್ನು ಯಾಕೆ ಮಾಡ್ಬೇಕು ನಾವು ರಾಯರಿಗೆ ಅಂತ. ನೋಡಿ, ರಾಯರಿಗೆ ನೀವು ತುಪ್ಪದ ಆರತಿನ ಯಾಕೆ ಮಾಡಬೇಕು ಅಂತ ಅಂದರೆ ಅವ್ರಿಗೆ ಅವ್ರಿಗೆ ಅದು ತುಂಬ ಇಷ್ಟ ಆಗುವಂಥದ್ದು. ಈಗ ನಾವು ಅವ್ರನ್ನ ನಂಬಿದೀವಂದರೆ ಅವ್ರಿಗೆ ಇಷ್ಟ ಆಗುವಂಥದ್ದನ್ನೇ ಮಾಡಬೇಕಾಗಿರುವಂಥದ್ದು. ಅವ್ರಿಗೆ ಇಷ್ಟ ಆಗುವಂಥದ್ದು ತುಪ್ಪದ ಆರತಿ, ತುಳಸಿ, ಹಾಗೆ ನಮ್ಮ ಶುದ್ಧ ಭಕ್ತಿ. ಅದು ಬಿಟ್ಟರೆ ಬೇರೆ ಏನೂ ಕೇಳಲ್ಲ ಅವರು. ಹಂಗಾಗಿ ಆಗತ್ತೆ ಅನ್ನೋರು ಪ್ರತಿ ಗುರುವಾರನೂ ಕೂಡ ರಾಯರಿಗೆ ಎರಡೆರಡು ತುಪ್ಪದ ಆರತಿಗಳನ್ನು ಬೆಳಗ್ತಾ ಬನ್ನಿ, ತುಂಬ ಚೆನ್ನಾಗಿ ಆಗ್ತೀರಾ. ಇದು ಸ್ವಂತ ಎಕ್ಸ್ಪೀರಿಯನ್ಸ್ ಹೌದು ನಂದು. ಹಾಗಾಗಿ ಮತ್ತು ರಾಯರಿಗೆ ತುಂಬ ಬೇಗ ನೀವು ಕನೆಕ್ಟ್ ಆಗ್ತೀರಾ. ಹಾಗಾಗಿ ರಾಯರ ಸೇವೆ ಮಾಡುವಂಥವ್ರು ಆದರೆ ತುಪ್ಪದ ಆರತಿಯನ್ನು ಬೆಳಗ್ಗೆ ಆಗಲಿ ಸಾಯಂಕಾಲ ಆಗಲಿ ನೀವು ಮಠಕ್ಕೆ ತೊಗೊಂಡೋಗಿ ಹಚ್ಕೊಂಬರ್ತೀನಿ ಅಂತ ಅಂದರೆ ತುಂಬಾ ಒಳ್ಳೆಯದು. ಬಟ್ ಆಗಲ್ಲ ಅನ್ನೋರು ಮನೆಯಲ್ಲೇ ರಾಯರ ಫೋಟೋ ಮುಂದೆ ಇಡ್ಬೋದು, ಏನೂ ತೊಂದರೆ ಇಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನಾನು ಎಷ್ಟೊಂದು ಕಡೆ ನೋಡಿದ್ದೀನಿ, ನಮ್ಮನೆ ನಮ್ಮನೆ ಹತ್ರನೇ ನಾನು ನೋಡಿದ್ದೀನಿ, ತುಂಬ ಜನ ರಾಯರಿಗೆ ಕುಂಕುಮನ ಅರಿಶಿಣನ ಇಡ್ತಿದ್ದೀರಾ. ದಯವಿಟ್ಟು ಆ ತಪ್ಪನ್ನು ಯಾರೂ ಮಾಡೋಕ್ಕೆ ಹೋಗಬೇಡಿ. ಅವರು ರಾಯರು ಯತಿಗಳಾಗಿರೋದ್ರಿಂದ ನೀವು ಅವರಿಗೆ ಗಂಧ ಬಿಟ್ಟರೆ ಬೇರೆ ಏನೂ ಹಚ್ಚಕ್ಕೆ ಬರಲ್ಲ. ಹಾಗಾಗಿ ದಯವಿಟ್ಟು ಯಾರೂ ರಾಯರಿಗೆ ಕುಂಕುಮನ ಇಡೋಕ್ಕೆ ಹೋಗಬೇಡಿ. ಬರೀ ಗಂಧ ಬಿಟ್ಟರೆ ಬೇರೆ ಏನೂ ಇಡೋಕ್ಕೆ ಹೋಗಬೇಡಿ. ಕೆಲವೊಬ್ಬರು ವಿಭೂತಿನೂ ಕೂಡ ಹಚ್ಚಿರ್ತೀರ, ವಿಭೂತಿ ಹಚ್ಚೋದು ಕೂಡ ಅಷ್ಟು ಸೂಕ್ತ ಅಲ್ಲ. ರಾಯರಿಗೆ ತೇದಿರೋವಂಥದ್ದು ಗಂಧ ಅಥವಾ ಗೋಪಿ ಚಂದನ ಅಂತ ಸಿಗುತ್ತೆ ಈ ಗ್ರಂಥಿಗೆ ಅಂಗಡಿಗಳಲ್ಲಿ, ಅದನ್ನು ತೊಗೊಂಬಂದಿಟ್ಟರೆ ತುಂಬಾ ಒಳ್ಳೆಯದು. ಬಟ್ ಅರಿಶಿನ ಕುಂಕುಮ ಮಾತ್ರ ಯಾವುದೇ ಕಾರಣಕ್ಕೂ ಹಚ್ಚೋಕ್ಕೆ ಹೋಗಬೇಡಿ. ಅರಿಶಿಣನ ಬಳಸ್ಬೋದಲ್ಲ ಅಂತ ಕೇಳಿದ್ದೀರಾ, ದಯವಿಟ್ಟು ಯಾರೂ ಅರಿಶಿಣನ ಹಚ್ಚೋಕ್ಕೆ ಹೋಗಬೇಡಿ, ಬರೀ ಗಂಧ ಅಷ್ಟೇ. ಅದೊಂದು ಕೂಡ ಕೇಳಿದ್ದೀರಾ ಎಷ್ಟೊಂದು ಜನ, ಹಾಗಾಗಿ ಹೇಳಿರೋವಂಥದ್ದು. ತುಪ್ಪದ ಆರತಿ ಎಲ್ಲ ಬೆಳಗಾದ್ಮೇಲೆ ನಿಮಗೆ ಟೈಮ್ ಇತ್ತು ಅಂತ ಅಂದರೆ ಬೆಳಗ್ಗೆ ಆಗಲಿ ಅಥವಾ ಸಾಯಂಕಾಲ ಆಗಲಿ ರಾಯರ ಮಠಕ್ಕೆ ಹೋಗಿ ಬನ್ನಿ. ಯಾಕೆಂತ ಅಂದರೆ ಈಗಿನ ಬ್ಯುಸಿ ಲೈಫಲ್ಲಿ, ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ಸ್ವಲ್ಪ ನೆಮ್ಮದಿ ಬೇಕು ಅಂತ ಅಂದರೆ ನಾವು ದೇವಸ್ಥಾನಗಳಿಗೆ ಹೋಗಲೇಬೇಕಾಗತ್ತೆ. ನೆಮ್ಮದಿಗೋಸ್ಕರ ಅಲ್ಲ, ನಮ್ಮ ಕಷ್ಟಗಳನ್ನ ರಾಯರ ಬಳಿ ರಾಯರ ಬಳಿ ಹೇಳ್ಕೊಳ್ಳೋದಕ್ಕೋಸ್ಕರನಾದರೂ ನಾವು ದೇವಸ್ಥಾನಕ್ಕೆ ಹೋಗಲೇಬೇಕು. ಇಲ್ಲೇ ಸುತ್ತಮುತ್ತ ಎಲ್ಲಾದರೂ ಇದ್ದರೆ ನಿಮ್ಮ ಮನೆ ಹತ್ರ ರಾಯರ ಮಠಕ್ಕೆ ಹೋಗಿ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ರಾಯರಿಗೆ ಸೇವೆನ ಯಾವ ಥರ ಮಾಡಬೇಕು ಅಂತ ಕೇಳಿದ್ದೀರಾ. ನೋಡಿ, ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡ್ತಾರೆ, but most of the people ಏನು ಹೆಜ್ಜೆ ನಮಸ್ಕಾರ ಮಾಡ್ತಾರಲ್ಲೋ ಅದು ಹೆಜ್ಜೆ ನಮಸ್ಕಾರನೇ ಅಲ್ಲ, ಅದು ಯಾವುದೇ ಥರ ಸೇವೆ ಅಲ್ಲ ರಾಯರಿಗೆ. ರಾಯರು ನಮಗೆ ಮಾಡೋದಕ್ಕೆ ಶಕ್ತಿ ಕೊಟ್ಟಿದ್ದಾರೆ ಅಂದಮೇಲೆ ನಮ್ಮ ಮೈ ದಣದ್ರೂ ಪರವಾಗಿಲ್ಲ, ನಾವು ರಾಯರಿಗೆ ಒಂದೊಳ್ಳೆ ಕೆ ಸೇವೆ ಮಾಡ್ತಿದ್ದೀವಿ ಅಂತ ಮನಸ್ತೃಪ್ತಿ ಇರಬೇಕು. ಹೆಜ್ಜೆ ನಮಸ್ಕಾರನ ಹೇಗೆ ಮಾಡಬೇಕು ಅಂತ ಅಂದರೆ ನೋಡಿ, ಹೆಣ್ಮಕ್ಳು ಹೆಜ್ಜೆ ನಮಸ್ಕಾರ ಮಾಡ್ತೀರಾ ಅನ್ನೋದಾದರೆ ಒಂದು ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಕೂಡ ರಾಯರ ಬೃಂದಾವನಕ್ಕೆ ನೀವು ಅಡ್ಡ ಬಿದ್ದುಬಿಟ್ಟು ಪ್ರದಕ್ಷಿಣೆನ ಹಾಕಬೇಕಾಗತ್ತೆ. ಅಂದರೆ ಈಗ ಲೈಕ್ ಒಂದು ಹೆಜ್ಜೆ ಇಟ್ರಾ ಅಡ್ಡ ಬಿದ್ದುಬಿಟ್ಟು ನೆಕ್ಸ್ಟ್ ಇನ್ನೊಂದು ಹೆಜ್ಜೆ ಇಟ್ಬಿಟ್ಟು ಮತ್ತೆ ಅಡ್ಡ ಬಿದ್ದುಬಿಟ್ಟು ಆ ಥರ ಮೂರು ಪ್ರದಕ್ಷಿಣೆ ಆಗಲಿ ಐದು ಪ್ರದಕ್ಷಿಣೆ ಆಗಲಿ ಮಾಡಿ.
ಆಗಲ್ಲ, ತುಂಬಾ ಸುಸ್ತಾಗುತ್ತೆ ಅನ್ನೋರು ಒಂದ್ಸಲಿ ಮಾಡಿದರೂ ಸಾಕು. ಬಟ್ ಮಾಡ್ತಾ ಮಾಡ್ತಾ ಅದು ರೂಢಿ ಆಗುತ್ತೆ. ನಾನಂತೂ ಇದು ಪ್ರತಿ ಗುರುವಾರ ಮಾಡ್ತೀನಿ. ಹೆಜ್ಜೆ ಮೇಲೆ ಹೆಜ್ಜೆ, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಪ್ರದಕ್ಷಿಣೆ ಹಾಕೋದು ಅದು ತುಂಬ ಈ ವಯಸ್ಸಾದವ್ರು ಮಾಡಿದರೆ ಒಪ್ಬೋದು. ಯಾಕೆಂತ ಅಂದರೆ ಈಗ ನಮಗೆಲ್ಲ ಮಾಡೋದಕ್ಕೆ ಶಕ್ತಿ ರಾಯರು ಕೊಟ್ಟಿದ್ದಾರೆ ಅಂದಮೇಲೆ ನಾವು ಅವರಿಗೆ ಸೇವೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಹಾಗಾಗಿ ಹೆಣ್ಮಕ್ಳು ಮಾಡೋರು ಅಡ್ಡ ಬೀಳಬೇಕು. ಅದೇ ಗಂಡ್ಮಕ್ಳು ಮಾಡ್ತೀರಾ ಅಂತ ಅಂದರೆ ಸಾಷ್ಟಾಂಗ ನಮಸ್ಕಾರ ಅಂತ ಅಂದರೆ ಉದ್ದಕ್ಕೂ ಅಡ್ಡ ಬಿದ್ದುಬಿಟ್ಟು ತದನಂತರ ಒಂದು ಹೆಜ್ಜೆ ಇಟ್ಬಿಟ್ಟು ಪ್ರದಕ್ಷಿಣೆ ಮಾಡಬೇಕಾಗತ್ತೆ. ಇದು ನಾನು ಫರ್ದರ್ ನನ್ನ ವೀಡಿಯೋಸಲ್ಲಿ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಬಟ್ ತುಂಬ ಜನ ಕೇಳಿದ್ದೀರ ಅಂತ ಹೇಳ್ತಿದ್ದೀನಿ. ಅಥವಾ ಎಲ್ಲ ಮಾ ಏನೂ ಮಾಡೋಕ್ಕಾಗಲ್ಲ ಅಂತ ಅಂದರೆ ರಾಯರಿಗೆ ಅಟ್ಲೀಸ್ಟ್ ಪ್ರದಕ್ಷಿಣೆ ಸೇವೆನ ಮಾಡಿ. ಲೈಕ್ ಯಾವ ಥರ ಅಂತಂದರೆ ಹೋದಾಗೆಲ್ಲ ರಾಯರಿಗೆ ನೀವು ಮೂರು ಪ್ರದಕ್ಷಿಣೆ ಐದು ಪ್ರದಕ್ಷಿಣೆ ಹಾಕ್ತಾ ಇರ್ತೀರ ಬೃಂದಾವನಕ್ಕೆ. ನೀವೇನಾದರೂ ತುಂಬ ಸಂಕಲ್ಪ ಇಟ್ಕೊಂಡಿದ್ದು ಆ ಸಂಕಲ್ಪ ಆಗಬೇಕು ಅಂತ ಅನ್ನೋದಾದರೆ ರಾಯರಿಗೆ ಒಂದು ಹನ್ನೊಂದು ಪ್ರದಕ್ಷಿಣೆನೋ ಇಪ್ಪತ್ತೊಂದು ಪ್ರದಕ್ಷಿಣೆನೋ ಆ ಥರ ಎಷ್ಟಾದರೂ ನಿಮ್ಮ ಕೈಲಿ ಶಕ್ ನಿಮ್ಮ ಶಕ್ತಿ ಇರೋಷ್ಟು ರಾಯರಿಗೆ ಪ್ರದಕ್ಷಿಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ರಾಯರು ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರನೂ ತುಂಬ ಇಷ್ಟ. ಅವ್ರು ಹೇಳಿದ್ದಾರೆ ಕೂಡ, ಯಾರು ಪ್ರದಕ್ಷಿಣೆ ನಮಸ್ಕಾರ ಮಾಡ್ತಾರೋ ಅವರ ಆಸೆಗಳು ತುಂಬಾ ಬೇಗ ಈಡೇರುತ್ತೆ ಅಂತ. ಹಾಗಾಗಿ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡೋದು ತುಂಬಾ ಮುಖ್ಯ. ಇದು ನೆಕ್ಸ್ಟ್ ಬಂದುಬಿಟ್ಟು ನೀವು ರಾಯರಿಗೆ ಯಾವ್ಯಾವ ಸೇವೆನ ಮಾಡ್ಬೋದು ಅಂತ ಕೇಳಿದರೆ ನೋಡಿ, ರಾಯರಿಗೆ ನೀವು ಮನೇಲಿ ಇದ್ಕೊಂಡೇ ಸ ಅವರಿಗೆ ಸಾಕು ಒಂದು ಹೊತ್ತಿಗಾಗುವಷ್ಟು ನೀರನ್ನು ಇಟ್ಬಿಟ್ಟು ಅವರಿಗೆ ನಿಮ್ಮ ಶುದ್ಧ ಭಕ್ತಿಯನ್ನು ಸಮರ್ಪಣೆ ಮಾಡಿದ್ದಲ್ಲಿ ಅವ್ರು ಬೇರೆ ಏನೂ ಕೇಳಲ್ಲ ನಿಮಗೆ. ರಾಯರಿಗೆ ನೀವು ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಏನಿಲ್ಲ. ನೆಕ್ಸ್ಟ್ ಅಂದರೂ ನೀವು ಸೇವೆ ಮಾಡಬೇಕು ಅಂತ ಅಂದರೆ ರಾಯರ ನಾಮಲೇಖನನ ನೀವು ಮಾಡ್ಬೋದು. ಅದು ಬಂದುಬಿಟ್ಟು ಕಾಲಿಗೆ ಚಪ್ಪಲಿ ಹಾಕೊಳ್ದಲೇ ಇರುವಂಥದ್ದು, ಹಾಗೆ ಹಾಸಿಗೆ ಮೇಲೆ ಮಲಗ್ದಲೇ ಇರುವಂಥದ್ದು, ಅದೆಲ್ಲ ರಾಯರ ಹೆಸ್ರಲ್ಲಿ ಮಾಡೋದ್ರಿಂದ ಏನಾದರೂ ತುಂಬ ಆರೋಗ್ಯ ಸಮಸ್ಯೆಗಳಿತ್ತು ಅಂತ ಅಂದರೆ ಆದಷ್ಟು ಬೇಗ ಅದು ಪರಿಹಾರ ಆಗುತ್ತೆ. ಇದು ನಾನು ಮಾಡಿಲ್ಲ, ಬಟ್ ಆದರೆ ತುಂಬ ಜನದಿಂದ ಕೇಳ್ಪಟ್ಟಿದ್ದೀನಿ ಇದನ್ನು, ರಾಯರಿಗೆ ಈ ಥರ ಸೇವೆ ಮಾಡಿದ್ದೆ, ಅದ್ರ ಫಲವಾಗಿ ರಾಯರು ನನಗೆ ಇದನ್ನು ಕೊಟ್ಟರು ಅದನ್ನು ಕೊಟ್ಟರು ಅಂತ ಹೇಳ್ತಾರೆ. ಹಾಗಾಗಿ ನೋಡಿ, ಯಾವತ್ತೂ ರಾಯರು ಒಂದ್ಸಲ ನಿಮ್ಮನ್ನು ಕೈ ಹಿಡಿದ್ರೆ ಅವ್ರು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕೈ ಬಿಡಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಅವ್ರು ನಿಮ್ಮನ್ನು ಒಬ್ಬ ಗುರುಗಳು ಅಂದರೆ ಒಂದು ಟೀಚರ್ ಥರ ನಿಮಗೆ ಎಲ್ಲದಕ್ಕೂ ಗೈಡ್ ಮಾಡ್ತಾರೆ. ಹಾಗಾಗಿ ನೀವು ರಾಯರನ್ನು ಒಂದು ಸಲ ನಂಬಿದರೆ ನೀವು ಮೋಸ ಹೋ ಹೋಗ್ತೀರಾ ಅನ್ನೋ ಯಾವುದೇ ಗ್ಯಾರಂಟಿ ನಾನು ಕೊಡಲ್ಲ. ಯಾಕೆಂತ ಅಂದರೆ ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಒಂದು ಹಂತದಿಂದ ಹಂತ ತಲುಪಬೇಕಂದ್ರೆ ರಾಯರ ಆಶೀರ್ವಾದ ತುಂಬಾ ಮುಖ್ಯ ಇರುತ್ತೆ. ಹಾಗಾಗಿ ದಯವಿಟ್ಟು ರಾಯರನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ಯಾರೂ ನಂಬೇಡಿ. ನಿಮ್ಮ ಸಕಲ ಮನಸ್ಸನ್ನು ಕೂಡ ನೀವು ರಾಯರಿಗೆ ಅರ್ಪಿಸಿದರೆ ಮಾತ್ರ ಅವರ ಸಾಕ್ಷಾತ್ ದರ್ಶನ ನಿಮಗಾಗುವಂಥದ್ದು. ಹಾಗಾಗಿ ಈಗ ತುಂಬ ಜನ ಹೂಪ್ರಸಾದ ಕೇಳ್ತಾರೆ, ತುಂಬ ಸೋಷಿಯಲ್ ಮೀಡ್ಯಾಗಳಲ್ಲೆಲ್ಲ ನೋಡಿದ್ದೀನಿ ರಾಯರು ಹೂಪ್ರಸಾದ ಕೊಡ್ತಾರೆ ಅಂತ ಎಲ್ಲ ಹಾಕಿರ್ತಾರೆ ವಿಡಿಯೋ. ಅದು ಕೇವಲ ಅವ್ರ ಭಕ್ತಿಗೆ ಮೆಚ್ಚಿ ರಾಯರು ಕೊಟ್ಟಿರೋದಾಗಿರುತ್ತೆ ಹೊರತಾಗಿ ಬೇರೆ ಯಾವುದಕ್ಕೆ ಅಲ್ಲ. ಹಾಗಾಗಿ ನೀವು ತುಂಬ ಭಕ್ತಿಯಿಂದ ರಾಯರನ್ನು ಕರೆದ್ರೆ ಅವ್ರು ಖಂಡಿತ ಬಂದು ಕೊಟ್ಟೇ ಕೊಡ್ತಾರೆ.
ಹಾಗಾಗಿ ನಿಮ್ಮ ಹತ್ರ ಈಗಲೂ ಇದನ್ನೇ ಹೇಳ್ತಿದ್ದೀನಿ, ಏನಂತ ಅಂದರೆ ನೀವು ಕೂಡ ರಾಯರನ್ನ ಶ್ರದ್ಧೆ ಭಕ್ತಿಯಿಂದ ಪೂಜಿಸಿದ್ದಲ್ಲೇ ಆದರೆ ಅವರು ಹೂಪ್ರಸಾದಗಳನ್ನು ಕೊಟ್ಟು ನಿಮ್ಮ ಕೈ ಹಿಡಿತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ತುಂಬ ಜನ ಕೇಳಿದ್ರೆ ಏನಂತ ಅಂದರೆ ರಾಯರ ಫೋಟೋ ಇಂದ ತುಳಸಿ ಹೂ ಪ್ರಸಾದ ಆಯಿತು ನನಗೆ, ಏನದ್ರ ಅರ್ಥ ಅಂತ. ನೋಡಿ, ರಾಯರು ತುಂಬ ಜಾಸ್ತಿ ಮೋಸ್ಟ್ ಆಫ್ the times ರಾಯರು ಹೂ ಪ್ರಸಾದನೇ ಕೊಡೋದು. ಹಾಗೂ ಕೂಡ ರಾಯರು ನಿಮಗೆ ತುಳಸಿ ಪ್ರಸಾದನೇ ಕೊಟ್ಟರು ಅಂತ ಅಂದರೆ ಅದು ತುಂಬಾ ಒಳ್ಳೆಯದು. ಯಾಕೆಂತ ಅಂದರೆ ರಾಯರು ತುಳಸಿ ಪ್ರಸಾದನ ಎಲ್ಲರಿಗೂ ಕೊಡುವಂಥವ್ರಲ್ಲ. ಅವರು ತುಂಬ ಇನ್ ಕೇಸ್ ನಿಮಗೇನಾದರೂ ತುಳಸಿ ಹೂ ಪ್ರಸಾದವಾಗಿ ಕೊಟ್ಟಿದ್ದಾರೆ ರಾಯರು ಅಂತಂದರೆ ಆ ಕೆಲಸ ಶೀಘ್ರದಲ್ಲೇ ನೆರವೇರುತ್ತೆ. ಇಲ್ಲ ಅಂತ ಅಂದರೆ ಅವರು ಆ ಕೆಲಸನ ಮಾಡೇ ಮಾಡಿಸ್ಕೊಡ್ತೀನಿ ಅಂತ ಕೊಟ್ಟಿರೋವಂಥದ್ದಾಗಿರುತ್ತೆ. ಹಾಗಾಗಿ ತುಳಸಿ ಪ್ರಸಾದ ಕೊಟ್ಟಿದ್ದಾರೆ ಅಂತ ಅಂದರೆ ಏನೂ ಚಿಂತೆಗೊಳಗಾಗಬೇಡಿ, ರಾಯರು ಒಪ್ಪಿದ್ದಾರೆ ಅಂತ. ಸೊ ಅವ್ರು ಒಪ್ಪಿದರೆ ಇನ್ಯಾರೂ ತಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ರಾಯರ ತುಳಸಿ ಹೂ ಪ್ರಸಾದ ತುಂಬಾ ಮುಖ್ಯ. ಯಾರಿಗಾದ್ರೂ ಸಿಕ್ಕಿದರೆ ಕಮೆಂಟ್ ಹಾಕಿ. ಸೊ ಇದು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನು ಏನಾದರೂ ಪ್ರಶ್ನೆಗಳಿತ್ತು ಅಂತ ಅಂದರೆ ಅಥವಾ ತುಂಬ ಪರ್ಸ್ನಲಾಗಿ ನೀವೇನಾದರೂ ನನಗೆ ಕೇಳಬೇಕು ಅಂತ ಅಂದರೆ Rayara Bhakta ಯೂಟ್ಯೂಬ್ ಚಾನಲ್ ಇದ್ದಂಗೆ ಇನ್ಸ್ಟಾಗ್ರಾಮ್ ಕೂಡ ಇದೆ. ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಿಮಗೆ. ತುಂಬ ಪರ್ಸ್ನಲಾಗಿ ಏನಾದರೂ ಕೇಳಬೇಕಿತ್ತು ಕ್ವಶನ್ನ ಅಂತ ಅನ್ನೋದಾದರೆ ಇನ್ಸ್ಟಾಗ್ರಾಮ್ನಲ್ಲಿ ನೀವು ನನಗೆ ಮೆಸೇಜ್ ಹಾಕಿ, ಫಾಲೋ ಮಾಡಿ. ಹಾಗೆ ಇನ್ನೂ ಹೆಚ್ಚಿಗೆ ಮಾಹಿತಿಗಳಿಗಾಗಿ. ಸೊ ಇದು ಇವತ್ತಿನ ಮಾಹಿತಿಯಾಗಿರುತ್ತೆ. ಇನ್ನು ಮುಂದಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. Thank you.